ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ದಿನ ಏನೇನಾಗ್ತಾ ಇದೆ ಮಾರ್ಕೆಟಲ್ಲಿ ನೋಡ್ಕೊಳಕ್ ಹೋಗೋಣ. ಫಸ್ಟ್ ನಿಫ್ಟಿಯಿಂದ Sensex, Bank Nifty, mid cap Nifty, Fin Nifty ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಜೊತೆಗೆ ಅಂಡ್ ಇಂಪಾರ್ಟೆಂಟ್ ವಿಷಯಗಳನ್ನ ಡಿಸ್ಕಷನ್ ಮಾಡೋದಿದೆ. So first of all first ನೋಡ್ಕೋತಿದ್ರಿ, ನಿಮ್ಗೊಂದು ಪೋಸ್ಟಿಂಗ್ ಕೂಡ ಮಾಡಿದೆ ಅಂಡ್ ಲೈವ್ ಅಲ್ಲಿ ಕೂಡ ಇದ್ವಿ. ಇಪ್ಪತ್ತೈದು ಸಾವಿರ ಕೆಳಗಡೆ ಹೋದ್ರೆ ಮಾತ್ರ ಕೆಳಗಡೆ ಇದೆ, ಅಥವಾ ಒಂದು ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡಿದೆ above twenty five one twenty ದಾಟಿದ್ರೆ ಮೇಲೆಗಡೆ ಅಂತೇಳಿ. ಎನಿವೇ ಮಾರ್ಕೆಟ್ ನಿಮ್ಗೆ ಇನ್ನೊಂದು ಕೂಡ ಮೆಸೇಜ್ ಮಾಡಿದ್ದೆ, that is twenty five thousand ಕೆಳಗಡೆ ಇನ್ ಕೇಸ್ ಏನಾದ್ರು ಲೋವರ್ ಹೈ ಸಿಕ್ಕರೆ then only market will go down. So ನೋಡ್ಕೋತಿದ್ದೀರಿ, market break down ಅಂತೂ ಆಯ್ತು, ಕರೆಕ್ಟ್. ಲೋವರ್ ಹೈ ಆಯ್ತು, ಬ್ರೇಕ್ ಡೌನ್ ಆಯ್ತು. ಬಟ್ ಮಾರ್ಕೆಟ್ ಮತ್ತೆ ಏನ್ ಮಾಡ್ದ, ಇಪ್ಪತ್ತೈದು ಸಾವಿರಕ್ಕೆ ಮತ್ತೊಂದ್ಸಲ ಟೆಸ್ಟ್ ಮಾಡ್ದ. ಎರಡನೇ ಸಲ ಟೆಸ್ಟ್ ಮಾಡಿದ್ಮೇಲೆ ಎಂ ಪ್ಯಾಟರ್ನ್ ಆದ ಮೇಲೆ ಏನ್ ಬ್ರೇಕ್ ಡೌನ್ ಕೊಟ್ನಲ್ಲ ಅರೌಂಡ್ ಟೂ ಥರ್ಟಿ ಆಸ್ಪಾಸ್, ಆ ಮಾರ್ಕೆಟ್ ಟ್ರೆಂಡ್ ಏನೈತಲ್ಲ ಸಖತ್ತಾಗಿತ್ತು. ಈ ಟ್ರೇಡ್ ನ ನೀವು ಎಕ್ಸಿಕ್ಯೂಟ್ ಮಾಡಿದ್ರೆ ನೀಟಾಗಿ ನಾವು ಹೇಳುತ್ತಿರುವ ವಿಷಯಗಳನ್ನ ಕಲ್ತಾ ಕಲಿತಿದ್ದೀರಿ ಅಥವಾ ಕಲಿತಿದ್ದೀರಿ ಅಂತ ತಿಳ್ಕೊತೀನಿ. ಸೂಪರ್, ವೆರಿ ನೈಸ್, ಚೆನ್ನಾಗಿರೋ ಮೊಮೆಂಟಮ್ ಆಗಿದೆ ನಿಫ್ಟಿ ಒಳಗಡೆ. ಅಂಡ್ ಇವನ್ BANK NIFTY ಕೂಡ ಒಂದು ಪಾಯಿಂಟ್ ಆಫ್ ವ್ಯೂ ಹೇಳಬೇಕಾಗಿದೆ, because ಇದನ್ನು ಕೂಡ ನಿಮ್ಗೆ ಪೋಸ್ಟ್ ಮಾಡಿದೆ. ಇನ್ ಕೇಸ್ ಮಾರ್ಕೆಟ್ ಏನಾದ್ರು ಇದನ್ನ ಟ್ರೇಡ್ ತಗೊಂಡಿಲ್ಲ, ಇನ್ ಕೇಸ್ ಮಾರ್ಕೆಟ್ ಏನಾದ್ರು ಬ್ರೇಕ್ಔಟ್ ಆಗಿದೆ trend line okay twenty fifty five to fifty ಅಥವಾ ಹೈ ಬ್ರೇಕ್ ಆದ್ರೆ, ರಿಪೀಟ್ ಯೋ, ಹೈ ಬ್ರೇಕ್ ಆದ್ರೇನೆ ಟ್ರೇಡ್ ತಗೊಳ್ತೀರಿ, ಅದರ್ವೈಸ್ ನೋ ಅಥವಾ ಬಿಟ್ಬಿಡಿ ಅಂತ ಹೇಳಿದ್ದೆ. ಯಾಕಪ್ಪ ಅಂದ್ರೆ ನೋಡ್ಕೊಂಡ್ರೆ ಎಷ್ಟೊಂದು ಜರ್ಕ್ ಆಗಿದೆ ಇಲ್ಲಿಂದ ಇಲ್ಲಿವರೆಗೂ ಬರ್ಬೇಕಾದ್ರೆ, ಜಾತ್ರೆ ಫುಲ್ ಜಾತ್ರೆ ಅಥವಾ ಜರ್ಕ್ಸ್ ಆಗ್ತಾ ಇದೆ. ಸೊ ಈ ಕಾರಣಗಳಿಂದ ಹೇಳಿದ್ದೆ it's avoidable, ಅಥವಾ ಇದ್ರ ಮೇಲೆ ಡೆಫಿನೆಟ್ಲಿ ಚಾನ್ಸ್ ಇತ್ತು, ಬಟ್ ಆಗ್ಲಿಲ್ಲ. ಎನಿವೆ ಇಲ್ಲೂ ಕೂಡ ನೀವು ಎಂ ಪ್ಯಾಟರ್ನ್ ಕೂಡ ನೋಡಬಹುದಿತ್ತು. Let us see what will happen tomorrow. Okay, in Nifty let's first switch to day angle. ಒಂದು ಕೆಲಸ ಮಾಡೋಣ, ಎಲ್ಲ ಡ್ರಾಯಿಂಗ್ಸ್ ನ ತೆಗೆದಾಕೋಣ ಅಂಡ್ ಪ್ಲಾನ್ ಆಫ್ ಆಕ್ಷನ್ ಶುರು ವಿತ್ ಅ ಮೂವಿಂಗ್ ಅವರೇಜ್ ಫಸ್ಟ್ಗೆ. ಸೊ ಮೂವಿಂಗ್ ಅವರೇಜ್ ಹಾಕೊಳ್ತಾ ಇದ್ದೀನಿ, ನೋಡ್ಕೋತಿದ್ದೀರಿ. ಇವತ್ತು ಮಾರ್ಕೆಟ್ ಟ್ವೆಂಟಿ ಡೇ ಮೂವಿಂಗ್ ಅವರೇಜ್ಗೂ ರೆಸ್ಪೆಕ್ಟ್ ಕೊಟ್ಟಿಲ್ಲ. Okay, that is twenty four nine sixty three and market exactly ಬಂದು ಕುತ್ಕೊಂಡಿರೋದೇ fifty day moving average. And ಇದನ್ನ ಮಾರ್ಕೆಟ್ ಬಿಟ್ರೆ whether shall we are moving to the lower level and logically think ಮಾಡ್ತಿರುವ ಇಪ್ಪತ್ನಾಲ್ಕು ಸಾವಿರ ಐದುನೂರು ಬರ್ತೀವ ಅನ್ನೋ ಸ್ಥಿತಿಗೆ ಇದೆ. ಓಕೆ, ಈಗ ಏನ್ ಮಾಡ್ತೀನಿ ನಾನು, ಇಂಪಾರ್ಟೆಂಟ್ ಲೆವೆಲ್ ಡ್ರಾಯಿಂಗ್ ಮಾಡ್ತೀನಿ, ನೋಡ್ಕೋತಿದ್ರಿ. ಓಕೆ, ಇದೊಂದು ಸ್ಮಾಲ್ ಟ್ರೆಂಡ್ ಲೈನ್ ಡ್ರಾ ಮಾಡ್ತಿದ್ದೀನಿ. ಇದು ಬಂದ್ ಎಲ್ಲಿ ಕುತ್ಕೊಳ್ಳುತ್ತೆ, ಇಪ್ಪತ್ನಾಲ್ಕು ಸಾವಿರದ ಐದ್ನೂರ ಹತ್ತರ ಹತ್ರ ಬಂದ್ ಕುತ್ಕೊಳ್ಳುತ್ತೆ. ಅಂಡ್ ಮಾರ್ಕೆಟ್ ಇವತ್ತಿನ decisive level twenty four nine hundred ನ ಬ್ರೇಕ್ ಡೌನ್ ಆಗಿ ಕ್ಲೋಸ್ ಕೊಟ್ಟಿದೆ ಟ್ವೆಂಟಿ ಫೋರ್ ಏಟ್ ನೈಂಟಿ ಹತ್ರ ಹತ್ರ. ಓಕೆ, ಆ ಲೆವೆಲ್ ಕೂಡ ಮಾರ್ಕ್ ಮಾಡಿದೀನಿ ಆಸ್ ಅ ಮೇಜರ್ ಲೆವೆಲ್ ಇದೆ. ಇದಕ್ಕೆ ಕೂಡ ಹಿಸ್ಟ್ರಿ ಇದೆ, ನೀವು ಚೆಕ್ ಮಾಡ್ಕೋಬಹುದು, ನೋಡ್ಕೊಳ್ರಿ ಇಲ್ಲೆಲ್ಲ.
ಹೌದಾ? ಓಕೆ, ಸೊ ನಾಳೆ ಮಾರ್ಕೆಟ್ ಇದನ್ನ ಬ್ರೇಕ್ ಡೌನ್ ಆದ್ರೆ ಕಂಟಿನ್ಯೂ ಇದೆ, ಕರೆಕ್ಟ್? ಸೊ ಇದನ್ನ ಸ್ವಿಂಗ್ ಆಂಗಲ್ ಇಂದ twenty four six hundred five hundred think ಮಾಡ್ಬೋದು, ಕರೆಕ್ಟ್? ಓಕೆ, ಇದನ್ನೇ ನಾನೇನ್ ಮಾಡ್ತೀನಿ, ಒನ್ ಅವರ್ಗೆ ಬರ್ತೀನಿ. So for better understanding, okay, one hour ಬಂದ್ಬಿಟ್ಟು ಮಾರ್ಕೆಟ್ ನಲ್ಲಿ ಕೆಲವು ಅದರ್ ಲೆವೆಲ್ಸ್ ನ ಡ್ರಾ ಮಾಡ್ತೀನಿ. First of all first twenty five thousand psychological number. Okay, ನನಗೆ ಮಾರ್ಕೆಟ್ ನಲ್ಲಿ ಬೇಕಾಗಿರುವ ಸ್ಥಿತಿ ಏನಪ್ಪಾ ಅಂದ್ರೆ ಟ್ವೆಂಟಿ ಫೋರ್ ನೈನ್ ಹಂಡ್ರೆಡ್ ಕೆಳಗಡೆ ಬ್ರೇಕ್ ಡೌನ್ ಆಗ್ಬಿಟ್ಟು ಫ್ಲಾಟ್ ಆಗಿ ಓಪನ್ ಆದ್ರೆ, ಲೋವರ್ ಹೈ ಆಗಿದೆ ಅಂದ್ರೆ ನನಗೆ ಇವೆಲ್ಲಾ ಸ್ವಿಂಗ್ಗಳು ಟಾರ್ಗೆಟೇ ಆಗಿರುತ್ತೆ. Okay, twenty four eight hundred, seven hundred and six ಹಂಡ್ರೆಡ್ಗಳು ನಮ್ಮ ಟಾರ್ಗೆಟ್ಗಳಾಗಿರುತ್ತೆ. ಮೋಸ್ಟ್ ಈಸಿ ಇದೆ. ಇಲ್ಲ ನಾವು ಅನ್ಕೊಂಡಿದ್ದಕ್ಕಿಂತ ಸ್ವಲ್ಪ ವಿಚಿತ್ರವಾಗಿ ಮಾರ್ಕೆಟ್ ಗ್ಯಾಪ್ ಅಪ್ ಕ್ರಿಯೇಟ್ ಮಾಡಿದೆ ಅಂತ ತಿಳ್ಕೊಳ್ಳಿ, because of any H one B ವೀಸಾದು deal ಏನೋ ಆಗಿರ್ಬೋದು ಅಥವಾ ಯು ಎಸ್ ಇಂಡಿಯಾದು ಡೀಲ್ ಆಗಿರ್ಬೋದು ಅಂತ ಅದೇನಾಗಿದೆ, ವಿಚಿತ್ರವಾಗಿ ಮಾರ್ಕೆಟ್ ಇಪ್ಪತ್ತೈದು ಸಾವಿರಕ್ಕೆ ಓಪನ್ ಆಯ್ತಪ್ಪ, ಒಂದು hundred points gap up. So market ಏನಾಗಬಹುದು ಲಾಜಿಕಲ್ ಥಿಂಕ್ ಮಾಡಿದ್ರೆ, ಎಸ್ ಆಬ್ವಿಯಸ್ಲಿ ಟ್ರೆಂಡ್ ಅಂತ ಡೌನ್ ಸೈಡ್ ಇದೆ, ಕರೆಕ್ಟಾ? ನಿಮಗೇನ್ ಬೇಕು? ಹೈಯರ್ ಲೋ ಸ್ಟ್ರಕ್ಚರ್ ಬೇಕು. ಒಂದು ಸ್ಲ್ಯಾಂಟ್ ಆಗಿರುವ ಟ್ರೆಂಡ್ ಲೈನ್ ಡ್ರಾ ಮಾಡ್ತೀನಿ, but it's not comfortable, but it slant ಆಗಿದೆ ಅಂತ ಇಟ್ಕೊಳ್ರಿ. ಓಕೆ, ಸೊ ಇಲ್ಲಿ ಮಾರ್ಕೆಟ್ ಟ್ರೆಂಡ್ ಎಲ್ಲ ಬದಲಾವಣೆ ಮಾಡಬೇಕಂದ್ರೆ ಇಲ್ಲಿ ಪ್ರತಿ ಸಲ ಏನ್ ಮಾಡ್ತಾ ಇದೆ, lower high, lower high, lower high, lower high, lower high, correct? ನಿಮಗೆ ಮಾರ್ಕೆಟ್ ಟರ್ನ್ ಆಗಿದೆ ಅಂತ ಯಾವಾಗ ಗೊತ್ತಾಗತ್ತೆ? ಹೈಯರ್ ಲೋ ಆದ್ರೆ. ಸೊ ಇವೊಂದು ಇಪ್ಪತ್ತೈದು ಸಾವಿರಕ್ಕೆ ಗ್ಯಾಪ್ ಅಪ್ ಆದ್ರೂ ಕೂಡ ನೀವು ವೇಟ್ ಅಂಡ್ ವಾಚ್ ಮಾಡ್ತಾ ಇರೋದು ಅವರ್ಲಿ ಆಂಗಲ್ ಇಂದ ಕೂಡ ಆದ್ರೆ this is higher low ಆದ್ರೆ ಮಾತ್ರ ಟರ್ನ್ ಆಗತ್ತೆ, ಇಲ್ಲ ಫೇಲು. ಈ ಜಾಗದಲ್ಲಿ ಓಪನ್ ಆದ್ರೂ ಮಾರ್ಕೆಟ್ ಮತ್ತೆ ರಿಜೆಕ್ಷನ್ ಕಾಯ್ತಾ ಇದೆ ಅಂತ ತಿಳ್ಕೊಳ್ತೀರಿ. That is gap number one, done. ಇಲ್ಲ market sir around twenty four nine ಥರ್ಟಿನೋ nine ಟ್ವೆಂಟಿನೋ ಹಿಂಗ್ ಓಪನ್ ಆಯ್ತು ಸರ್. ಸೊ ವೇಟ್ ಮಾಡಿ, ಮಾರ್ಕೆಟ್ ನಲ್ಲಿ ಹೆಂಗಿದ್ರು ಒಂದು ಶಾರ್ಟ್ ಕವರಿಂಗ್ ಬಂದಿರುತ್ತೆ, ವಾಪಸ್ ಮತ್ತೆ selling intensity start, lower high break, then go easy. ಇಲ್ಲ ಗ್ಯಾಪ್ ಡೌನೇ ಆಗಿದೆ, ಲುಕ್ ಗ್ಯಾಪ್ ಡೌನೇ ಆಗಿದೆ. ಸೊ ಯಾವ ಲೆವೆಲ್ ಆಗ್ಬೋದು ಗ್ಯಾಪ್ ಡೌನ್ ಅಂತ ಲಾಜಿಕಲ್ ಥಿಂಕ್ ಮಾಡ್ಲಿಕ್ಕೆ ಹೋದ್ರೆ this could be this level ಅಂತ ತಿಳ್ಕೊಳ್ಳಿ. ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ಗೆ ಆಗಿದೆ, hundred points gap down. Hundred points gap down ಆದ್ರೆ ಮಾರ್ಕೆಟ್ ಆಬ್ವಿಯಸ್ಲಿ ಸ್ವಲ್ಪ ರಿಯಾಕ್ಟ್ ಮಾಡುತ್ತೆ ಅಂಡ್ ಈ ಗ್ಯಾಪ್ ಫಿಲ್ ಅಪ್ ಮಾಡುತ್ತೆ, ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಮಾಡುತ್ತೆ, ಕೆಳಗಡೆ ಬರುತ್ತೆ. This is common. ಇಲ್ಲ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಕೆಳಗಡೆ ಬ್ರೇಕ್ ಆದ್ಮೇಲೆ ಕಂಟಿನ್ಯೂಸ್ ಸೆಲ್ ಔಟ್ ಆಗ್ತಾ ಆಗ್ತಾ twenty four seven hundred five ಹಂಡ್ರೆಡ್ಗೂ ಕೂಡ ಬರ್ಲಿಕ್ಕೆ ದೂರ ಹೋಗ್ಬೋದು, ಸ್ಪೀಡ್ ಆಗಿ ಹೋಗ್ಬೋದು. ನಾಳೆ ಯಾಕೆ ಬ್ಲಾಕ್ ಫ್ರೈಡೆ ಆಗದೆ ಇರಬಾರ್ದು? Can be. Okay, Black Friday ಆಗಬಹುದು ಸ್ಥಿತಿ ಇದೆ. ಓಕೆ, ವ್ಯಾಲ್ಯೂಸ್ ಮಾರ್ಕ್ ಮಾಡ್ಕೊಂಡಿದ್ರಿ, ಇಪ್ಪತ್ತೈದು ಸಾವಿರ, ಇಪ್ಪತ್ನಾಲ್ಕು ಸಾವಿರ ಒಂಬತ್ನೂರು, ಎಂಟುನೂರು ಲೆವೆಲ್ ಆಗಿದೆ. ಇಲ್ಲಿ ಫ್ಲಾಟ್ ಆಂಗಲ್ ಇಂದ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಅಪ್ ಆಂಗಲ್ ಇಂದ ಡಿಸ್ಕಷನ್ ಮಾಡಿದ್ವಿ. ನಿಮಗೆ ಏನ್ ಬೇಕನಪ್ಪ ಅಂದ್ರೆ ಬೌಂಡ್ರಿಗಳು ಇಲ್ಲಿ ಅಥವಾ ಇದು ಬ್ರೇಕ್ ಡೌನ್, ಅಥವಾ ನಿಮ್ಗೆ ಇನ್ ಕೇಸ್ ಏನಾದ್ರೂ ಫ್ಲಾಟ್ ಆಗಿ ಬ್ರೇಕ್ ಡೌನ್ ಆದ್ರೆ ಇಲ್ಲಿ ಟ್ರೇಡ್ಗಳನ್ನ ಎಕ್ಸಿಕ್ಯೂಟ್ ಮಾಡ್ಕೊಳ್ಳಿ. No random trades here. Okay, and ಇವತ್ತು ಹೆಂಗಿದ್ರು ನಿಮ್ಗೆ ಇಂಡಿಯಾ ವಿಕ್ಸ್ ಒಂದು ಲೆವೆಲ್ ಅಲ್ಲಿ ಏರಿದೆ ಅಲ್ಲ, ಯೂಶಲ್ ನಾಳೆ ಹೋಗಿ ನೋಡ್ಕೊಳ್ಳಿ, India VIX will fall.
Except sure, because ಏನಪ್ಪ, ಮೋಸ್ಟ್ ಆಫ್ ಟೈಮ್ ಹಂಡ್ರೆಡ್ ಒಳಗಡೆ ನೈಂಟಿ ಪರ್ಸೆಂಟ್ ಟೈಮ್ ವಿಕ್ಸ್ ಬೀಳುತ್ತೆ. ರೀಸನ್ ಶನಿವಾರ ರವಿವಾರ ರಜೆ ಇದೆ ಅಂಡ್ ಎಕ್ಸ್ಪೈರಿಗಳೆಲ್ಲ ಮುಗಿದೋಗಿದೆ. ಮಾರ್ಕೆಟ್ನಲ್ಲಿ ಏನು ಹೊಸದಿದೆ? ಹೊಸದಿದ್ರೆ ಏನಾದ್ರು ಮಾಡ್ಬೋದಿತ್ತು. Okay, let us go to Sensex here. Sensex ಕೂಡ ನೋಡ್ಕೊಳ್ತಿದ್ರಿ. ಇಲ್ಲಿ ನಾವು ನಿನ್ನೆ ಅಥವಾ ಸಾರಿ ಮುಂಜಾನೆ ಡಿಸ್ಕಷನ್ ಏನ್ ಮಾಡಿದ್ವಿ ಅಂದ್ರೆ ಎಂಬತ್ತೊಂದು ಸಾವಿರ ಎಂಟುನೂರು ಮೇಲೆಗಡೆ ಬೈ ಮಿಸ್ಟೇಕ್ ಹೋಲ್ಡ್ ಮಾಡಿದ್ರೆ, ಕೆಳಗಡೆ ಹೋದ್ರೆ I even suggested for call writing. Okay, and even strangle ಕೂಡ ಆದ್ರೆ ಅಡ್ಜಸ್ಟ್ಮೆಂಟ್ ಕೂಡ ಮಾಡ್ಲಿಕ್ಕೆ ಹೇಳಿದ್ದೆ. ಎನಿವೆ ಇದು ಕೂಡ ನಿಮಗೆ ಎರಡು ಗಂಟೆ ಎರಡೂವರೆ ಸುಮಾರು ಬಿದ್ದಿದೆ. ಈಗ ಮೇಜರ್ ಲೆವೆಲ್ ನ ಡ್ರಾ ಮಾಡೋಣ. ಇಲ್ಲಿಗೂ ಕೂಡ important level number one, that is where market is standing, that is eighty one one hundred ಹತ್ರ ಒಂದು ಲೆವೆಲ್ ಸಪೋರ್ಟ್ ಇದೆ. ನೋಡ್ಕೊಳ್ರಿ, ಅರ್ಲಿಯರ್ ರಿಜೆಕ್ಷನ್ ಆಗಿತ್ತು, ಬ್ರೇಕ್ ಆದ್ಮೇಲೆ ಹೋಲ್ಡ್ ಮಾಡಿದೆ. ಅಂಡ್ ಈಗ ನೆಕ್ಸ್ಟ್ ಈ ಲೆವೆಲ್ ಕೂಡ ಇಂಪಾರ್ಟೆಂಟ್ ಇದೆ, that is eighty one thousand six hundred level. Okay, ಯಾಕಪ್ಪ ಅಂದ್ರೆ ಅರ್ಲಿಯರ್ ಮಾರ್ಕೆಟ್ ಲಾಂಚ್ ಆಗಿತ್ತು ಅಂಡ್ ಮಾರ್ಕೆಟ್ ಅದನ್ನೇ ಫೇಲ್ ಕೂಡ ಮಾಡ್ಕೊಂಡಿದೆ. ಓಕೆ, ಈ ಎರಡು ಲೆವೆಲ್ ನ ಇಂಪಾರ್ಟೆಂಟ್ ಆಗಿದೆ ಯೂಸ್ ಮಾಡುವಂತರ. ಈಗ ಮಾರ್ಕೆಟ್ ಇದನ್ನ ಬ್ರೇಕ್ ಡೌನ್ ಆದ್ರೆ ಕಂಟಿನ್ಯೂಷನ್ ಆಗುತ್ತೆ. ಎಲ್ಲಿವರೆಗೂ ಹೋಗ್ಬೋದಪ್ಪ? ಎಲ್ಲ ಸ್ವಿಂಗ್ಗಳು ಟಾರ್ಗೆಟ್ ಆಗುತ್ತೆ ಎಂಬತ್ತು ಸಾವಿರದ ಐದ್ನೂರು, ಈವನ್ ಎಂಬತ್ತು ಸಾವಿರ ಕೂಡ ನಿಮ್ಮ ಟಾರ್ಗೆಟ್ಗಳಾಗತ್ತೆ. So be careful here, this is break down, it's a continuation, that's it. ಇಲ್ಲ ಮಾರ್ಕೆಟ್ ಇಲ್ಲೇ ಹೋಲ್ಡ್ ಇದೆ, ಟೈಮ್ ಪಾಸ್ ಮಾಡ್ತಾ ಇದೆ, ಹೈಯರ್ ಲೋ ಮಾಡ್ಕೊಂಡು ಕುತ್ಕೊಂಡಿದೆ ಅಂದ್ರೆ ಆಪ್ಷನ್ ಬೈಯಿಂಗ್ ಕೂಡ ಉಪಯೋಗ ಇಲ್ಲ. ಯಾಕೆ? ಯೂಶಲಿ ವೀಕ್ಸ್ ನಾಳೆ ಡೌನ್ ಆಗೋ ಚಾನ್ಸ್ ಇರುತ್ತೆ, ಅಥವಾ ಟೈಮ್ ಪಾಸ್ ಆದ್ರೆ ಯೂಶಲಿ ಎರಡು ದಿನ ತೀಟಾ ಡಿಕೆ ಪ್ರಾಬ್ಲಮ್ ಇರುತ್ತೆ. So avoid the option buying in case ಇಲ್ಲಿ ಹೋಲ್ಡ್ ಮಾಡಿ ಹೈಯರ್ ಲೋ ಮಾಡಿ ಮೇಲ್ಗಡೆ ಹೋಗುತ್ತೆ ಅಂದ್ರೆ. ಇಲ್ಲ ಮಾರ್ಕೆಟ್ ನಮಗೆ ಸರ್ ಓಪನ್ ಆಗಿದ್ದ gap up eighty one six hundred ಅಂದ್ರೆ, ದೋ ಇವಾಗ ಮಾರ್ಕೆಟ್ ಹೈ ಬ್ರೇಕ್ ಆಗಿ ಹೈಯರ್ ಲೋ ಮಾಡ್ತಾನ ಅಂದ್ರೆ ಏಯ್ಟಿ ಒನ್ ಏಟ್ ಹಂಡ್ರೆಡ್ ಅಂತ ಟಾರ್ಗೆಟ್ ಮಾಡೋಣ. ಇಲ್ಲ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಕೂಡ ಕ್ರಿಯೇಟ್ ಆಗ್ಬೋದು. So either boundary expectation here, ಅಥವಾ ಇದ್ರ ಫೇಲ್ಯೂರ್ ಎಕ್ಸ್ಪೆಕ್ಟೆಡ್ ಇದೆ, ಅಥವಾ ಬ್ರೇಕ್ಔಟ್ ಎಕ್ಸ್ಪೆಕ್ಟೇಷನ್ ಇದೆ ಇದ್ರೊಳಗಡೆ. ಈವನ್ ಗ್ಯಾಪ್ ಡೌನ್ ಆದ್ರೂ ಕೂಡ ಎಸ್ ಅಫ್ಕೋರ್ಸ್ ಮಾರ್ಕೆಟ್ ಎಂಬತ್ ಸಾವಿರದ ಎಂಟುನೂರಕ್ಕೆ ಓಪನ್ ಆಗಿದೆ ಅಂತ ತಿಳ್ಕೊಳ್ಳಿ. It's comes here, gap fill up number one point. ಇಲ್ಲ ಗ್ಯಾಪ್ ಫಿಲ್ಅಪ್ ಮಾಡಲಿಲ್ಲ, ಎಂಬತ್ ಸಾವಿರ ಎಂಟುನೂರನ ಹತ್ರ ಬ್ರೇಕ್ ಡೌನ್ ಆಗ್ಬಿಟ್ಟು ಕೆಳಗಡೆ ಕಂಟಿನ್ಯೂ ಆಗ್ತಾ ಇದ್ರೆ ಮಾರ್ಕೆಟ್ ಅಲ್ಲಿ ಫಿಯರ್ಸ್ ಬೇರಿಶ್ನೆಸ್ ಇದೆ ಅಂತ ತಿಳ್ಕೊಳ್ತೀರಿ. This is how you analyse the okay Sensex. Okay, let us go to Bank Nifty. Bank Nifty ನೋಡ್ಕೊಳ್ತೀರಿ ಏನಾಗಿದೆ, ಐವತ್ತು ಐದು ಸಾವಿರ ಕೆಳಗಡೆ ಬಂದ್ ನಿಂತ್ಕೊಂಡಿದೆ. ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಐವತ್ತೈದು ಸಾವಿರ ಕೆಳಗಡೆ ಬಂದ್ ನಿಂತ್ಕೊಂಡಿದೆ. ಇದೊಂದು ವೆರಿ ಸೈಕಾಲಜಿಕಲ್ ನಂಬರ್ ಆಗಿದ್ದು ಪ್ರತಿ ಸಲ ಮಾರ್ಕೆಟ್ ಅದನ್ನ ಹೋಲ್ಡ್ ಮಾಡ್ತಾ ಇತ್ತು. ಇವತ್ತು ಕೂಡ ಅಲ್ಲಿಂದಾನೇ ಸಖತ್ತಾಗಿ ಬೌನ್ಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ದ, but it is failed and close below the fifty five thousand level. So ಈಗ ಬ್ರೇಕ್ ಡೌನ್ ಆಗಿರೋದ್ರಿಂದ ನಾವೇನ್ ಮಾಡೋಣ ಅಂದ್ರೆ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಗಳನ್ನ ಮಾರ್ಕ್ ಮಾಡಿ ಇಟ್ಕೊಳ್ಳೋಣ. ಸೊ ಅದ್ರ ಒಳಗಡೆ ಏನ್ ಮಾಡ್ತೀನಿ, ನಿಮಗೆ ಲಾಜಿಕಲ್ ಅರ್ಥ ಮಾಡಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಇಲ್ಲಿಂದ ಮಾರ್ಕೆಟ್ ಬೌನ್ಸ್ ಆಗಿದೆ, ಇಲ್ಲಿಂದ ಕೂಡ ಬೌನ್ಸ್ ಆಗಿದೆ. ಡೆಫಿನೆಟ್ಲಿ ಈ ಲೆವೆಲ್ಗಳು ನಿಮ್ಮ ಟಾರ್ಗೆಟ್ ಆಗುತ್ತೆ, fifty four eight hundred and fifty four five hundred ಲೆವೆಲ್ಗಳು.
In case market sir ಐವತ್ತೈದು ಸಾವಿರದ ಮೇಲ್ಗಡೆ ಓಪನ್ ಆದ್ರೆ ಅವಾಗ ಏನ್ ಮಾಡ್ತೀರಿ? ಸೊ ಪ್ರೆಷರ್ ಕಾಣ್ತಾ ಇದೆ ಮೇಲ್ಗಡೆ, ಇಲ್ಲಿಂದ ಬುಲಿಶ್ ಆಗತ್ತೆ ಅಂದ್ರೆ ಬಹಳ ಈಸಿ ಅಂತೂ ಇರೋದಿಲ್ಲ. ಸೊ ಏನಾಗುತ್ತೆ, ಮಾರ್ಕೆಟ್ ಸೈಡ್ ವೇ ಆಗುವ ಚಾನ್ಸ್ ಇದೆ. ಐವತ್ತೈದು ಸಾವಿರ ಎನ್ನೂರು ಅಥವಾ ಐವತ್ತೈದು ಸಾವಿರ ಒಳಗಡೆ time pass. Otherwise market even gap up ಕೊಟ್ಟರು, I repeat, gap up ಕೊಟ್ಟರು ಐವತ್ತೈದು ಸಾವಿರ ಇನ್ನೂರ ಹತ್ರ. So think about twice, because ಇಲ್ಲಿಂದ ಪ್ರೆಷರ್ ಇದೆ. ಲಾಸ್ಟ್ ಸ್ವಿಂಗ್ ಯಾವ್ದಪ್ಪ ಅಂದ್ರೆ ಐವತ್ತೈದು ಇನ್ನೂರೇ. ಇದನ್ನ ಬ್ರೇಕ್ ಮಾಡ್ಬಿಟ್ಟು ಹೈಯರ್ ಲೋ ಮಾಡ್ದ ಆವಾಗ ನಿಮ್ಮ ಪ್ರಾಬಬಿಲಿಟಿ ಇದೆ BANK NIFTY ಬೈಯಿಂಗ್ ಅಂತೀರಿ. ಎಷ್ಟುವರೆಗೂ ಹೋಗ್ಬೋದಪ್ಪ ಅಂದ್ರು ಅಲ್ಲಿ ಒಂದು ಟ್ರೆಂಡ್ ಲೈನ್ ಬಂದು ಕುತ್ಕೊಳ್ಳುತ್ತೆ, ಅಲ್ಲಿವರೆಗೂ ಹೋಗ್ಬೋದಪ್ಪ. That is maximum fifty five four hundred level. It's not easy upside, but easy on the down side ಅಂತ ಚಾನ್ಸ್ ಇದೆ. ಈವನ್ ಮಾರ್ಕೆಟ್ ಬ್ರೇಕ್ ಡೌನ್ ಕೊಟ್ರೆ ಅಥವಾ ಮಾರ್ಕೆಟ್ ಡೈರೆಕ್ಟ್ ಆಗಿ ಗ್ಯಾಪ್ ಡೌನ್ ಐವತ್ನಾಲ್ಕು ಸಾವಿರ ಎಂಟುನೂರಕ್ಕೆ ಮಾಡಿದೆ. ಸೊ ಬ್ರೇಕ್ ಡೌನ್ ಕಂಟಿನ್ಯೂಷನ್ ಐವತ್ನಾಲ್ಕು ಸಾವಿರ ಐದ್ನೂರು, gap fill up con like rejection, that is another point of view thinking ಇಲ್ಲೇ ಇದೆ, ನಿಮ್ ಕಣ್ ಮುಂದೆ ಇದೆ ಎಲ್ಲ. ಓಕೆ, ಒಂದು ಆಪ್ಷನ್ ಚೇನ್ ನೋಡೋಣ, because ಇದರ ಎಕ್ಸ್ಪೈರಿ ಹಾರ್ಡ್ಲಿ ನಿಮಗೆ ನಾಳೆ ಒಂದು ದಿನ ಬಿಟ್ಬಿಡಿ, ನಾಡಿದ್ದು ಎರಡು ದಿನ ಬಿಟ್ಬಿಡಿ, ಶನಿವಾರ ರವಿವಾರ, ಉಳಿದಿರೋದೇ ಒಂದೇ ದಿನ. I repeat ಯೋ, ಉಳಿದಿರೋದು ಒಂದೇ ದಿನ, ಥರ್ಟಿ ಸೆಪ್ಟೆಂಬರ್ ಎಕ್ಸ್ಪೈರ್ ಇದೆ ವಿತ್ ರೆಸ್ಪೆಕ್ಟ್. ಓಕೆ, ಸೊ ಅದಕ್ಕೋಸ್ಕರ ನೀವು ಇದು ಮಂಗಳವಾರ ಎಕ್ಸ್ಪೈರಿ ಆಗ್ತಾ ಇರೋದ್ರಿಂದ ನಿಮಗೆ ಇಲ್ಲಿ ಏನೂ ಆಪ್ಷನ್ಸ್ಗಳು ಓಡುವ ಚಾನ್ಸಸ್ ಕಮ್ಮಿ ಇದೆ. ಸೊ ಯಾವ್ದೇ ಡೈರೆಕ್ಷನ್ ಅಲ್ಲಿ ಮಾರ್ಕೆಟ್ ಹೋದ್ರೆ ಕಾಲ್ ರೈಟಿಂಗ್ ಆದ್ರೆ ಕಾಲ್ ರೈಟಿಂಗ್, ಪುಟ್ ರೈಟಿಂಗ್ ಆದ್ರೆ ಪುಟ್ ರೈಟಿಂಗ್ ಮಾಡ್ತಾ ಹೋಗಿ. ಇನ್ ಕೇಸ್ ಮಾರ್ಕೆಟ್ ಮೇಲ್ಗಡೆ ಹೋಗ್ತಾ ಇದೆ ಪುಟ್ ರೈಟಿಂಗ್ ಮಾಡ್ತೀರಿ, ಕೆಳಗಡೆ ಹೋದ್ರೆ ಕಾಲ್ ರೈಟಿಂಗ್ ಮಾಡ್ತೀರಿ. So with this one market ಅಲ್ಲಿ ನೋಡ್ಕೊಳ್ತೀರಿ, ಐವತ್ತೈದು ಸಾವಿರ ಲೆವೆಲ್ ಅಲ್ಲಿ ಹೈಯೆಸ್ಟ್ ಕಾಲ್ ರೈಟಿಂಗ್ ಇದೆ, ಇವನ್ ಪುಟ್ ನಲ್ಲಿ ಕೂಡ ಹೈಯೆಸ್ಟ್ ಬಿಲ್ಡಪ್ ಇದೆ. So it's straddle workout. ಕೆಳಗಡೆ ನೋಡೋಣ, ಐವತ್ನಾಲ್ಕು ಸಾವಿರದ ಎಂಟುನೂರ ಹತ್ರ ಒಂದು ನಾಲ್ಕು ಲಕ್ಷ, ಅಂಡ್ ಇವನ್ ಬೆಸ್ಟ್ ಸಪೋರ್ಟ್ ಅಥವಾ ಓಪನ್ ಇಂಟ್ರೆಸ್ಟ್ ಇರೋದು ಐವತ್ನಾಲ್ಕು ಸಾವಿರದ ಐದ್ನೂರು. ನಾಳೆ ಮಾರ್ಕೆಟ್ ಸಸ್ಟೈನ್ ಆಗಲಿಲ್ಲ ಅಂದ್ರೆ ನಿಮಗೆ ಕಾಣ್ತಿರುವ ಟಾರ್ಗೆಟ್ ಐವತ್ನಾಲ್ಕು ಸಾವಿರದ ಐದ್ನೂರು. ವೇರಾಸ್ ಮಾರ್ಕೆಟ್ ಮೇಲ್ಗಡೆ ಐವತ್ತೈದು ಸಾವಿರ ಹೋಲ್ಡ್ ಮಾಡಿದ್ರೆ ಇಲ್ಲಿ ನೋಡ್ಕೊಳ್ಳಿ, heaviest open interest built up ಆಗಿದೆ ಎಲ್ಲಾ ಸ್ಟ್ರೈಕ್ಗಳಿಗೆ till fifty five hundred. It's not easy that you are going to buy options, but you can sell puts, so to hold a better positions. Okay, so ಇದನ್ನು ಆಯ್ತು. ಫಿನ್ ನಿಫ್ಟಿ ನೋಡ್ಕೊಳ್ತೀರಿ, ಇದನ್ನೇ ಡಿಸ್ಕಷನ್ ಮಾಡಿರೋ ಪಾಯಿಂಟ್ ಕೂಡ ನೋಡ್ಕೊಳ್ತೀರಿ. ಇಪ್ಪತ್ತಾರು ಸಾವಿರದ ಮುನ್ನೂರು ಬ್ರೇಕ್ ಡೌನ್ ಆಗಿದೆ ಅಂಡ್ ಲಿಟರಲಿ ಡಿಸ್ಕಷನ್ ಮಾಡಿದ್ದು ಇಪ್ಪತ್ತಾರು ಸಾವಿರವರೆಗೂ ಡಿಸ್ಕಷನ್ ಆಗುತ್ತೆ ಇನ್ ಕೇಸ್ ಏನಾದ್ರೂ ಕಂಟಿನ್ಯೂ ಇದೇ ರೀತಿ ಆದ್ರೆ. ಸೊ ಇವತ್ತಿನ ಲೋನ ನೀವು ಮಾರ್ಕ್ ಮಾಡಿಟ್ಕೊಳ್ಳಿ ಅಂಡ್ ಮೇಜರ್ ಸಪೋರ್ಟ್ ನ ಕೂಡ ಮಾರ್ಕ್ ಮಾಡ್ಕೋತೀನಿ. ಇವತ್ತಿನ ಲೋ ಬ್ರೇಕ್ ಆದ್ರೆ ಇಪ್ಪತ್ತಾರು ಸಾವಿರದ ನೂರ ಹತ್ರ ಇದೆ. ಓಕೆ, ಇಲ್ಲ ಹೋಲ್ಡ್ ಆದ್ರೆ ಸೈಡ್ ವೇ ಆಗುತ್ತೆ ಬಿಟ್ವೀನ್ the ಇಪ್ಪತ್ತಾರು ಸಾವಿರದ ಮುನ್ನೂರು ಅಂಡ್ ಇಪ್ಪತ್ತಾರು ಸಾವಿರದ ಇನ್ನೂರ ಐವತ್ತರೊಳಗಿದೆ. ಈ ರೇಂಜು ಟಫ್ ಇದೆ in case if your option buying. Yes, option buying ಅಂದ್ರೆ ಇದನ್ನ ಈಸಿ ಅಂತ ತಿಳ್ಕೊಳ್ತೀರಿ. ಈವನ್ ಗ್ಯಾಪ್ ಡೌನ್ ಇಪ್ಪತ್ತಾರು ಸಾವಿರದ ನೂರ ಇಪ್ಪತ್ತರ ಹತ್ರ ಕೊಟ್ಟರು ಮಾರ್ಕೆಟ್ ಇಂದ ಸ್ವಲ್ಪ ಬೌನ್ಸ್ ಆಗೋ ಚಾನ್ಸ್ ಇದೆ, because ಇದಕ್ಕೆ ಹಿಸ್ಟ್ರಿ ಇದೆ, ಬೈಯಿಂಗ್ ಇಲ್ಲ ಆಗಿದೆ ಅಂತೀರಿ. ಫೇಲ್ ಆದ್ರೆ ಫಿಯರ್ಸಲ್ ಲೈಕ್ ಹ್ಯೂಜ್ ಬಿಯರಿಶ್ನೆಸ್ ಆಗೋ ಚಾನ್ಸ್ ಇದೆ, ಅವಾಯ್ಡ್ ಮಾಡ್ಕೊಳ್ಳಿ ಇನ್ ಕೇಸ್ ಏನಾದ್ರೂ ರೇಂಜ್ ಒಳಗಡೆ ಇದ್ರೆ.
So twenty six three hundred valuable area, twenty six one twenty level valuable area ಇದೆ. Use it properly. Okay, let's go to the mid cap Nifty. Mid cap Nifty ನೋಡ್ಕೊಳ್ತೀರಿ, ನಿನ್ನೆ ಈ ಲೆವೆಲ್ ಬ್ರೇಕ್ ಡೌನ್ ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ, ಹನ್ನೆರಡು ಸಾವಿರದ ಒಂಬತ್ನೂರು. ಅಂಡ್ ಈಗ ಮಾರ್ಕೆಟ್ ನಿಂತ್ಕೊಂಡಿರೋದು ಹನ್ನೆರಡು ಸಾವಿರದ ಎಂಟುನೂರು. ಹೌದಾ? ಇಲ್ಲಿ ಸಪೋರ್ಟ್ ಇದೆಯಾ? ಹೌದು, obviously. Go see here, this is a support here. Okay, ಹನ್ನೆರಡು ಸಾವಿರದ ಎಂಟುನೂರು. ಇನ್ ಕೇಸ್ ಮಾರ್ಕೆಟ್ ನೋಡ್ಕೊಳ್ತೀರಿ, ಮಲ್ಟಿಪಲ್ ಟೈಮ್ ಅಲ್ಲಿ ಇಲ್ಲಿ ಸಪೋರ್ಟ್ ರಿಜೆಕ್ಷನ್ ಆಗ್ತಾ ಕೂತ್ಕೊಂಡಿದಲ್ಲ, ಇದು ನಿಮಗೆ ಒಂದು ವ್ಯಾಲ್ಯೂ ಝೋನ್ ಇದೆ. ಫೇಲ್ ಮಾಡಿದ್ರೆ ಬೆಸ್ಟ್ ಕಂಟಿನ್ಯೂಷನ್ ಇರುತ್ತೆ. Then you can think about twelve thousand seven hundred and below target easy ಇದೆ. ವೇರಾಸ್ ಇನ್ the range ಇದ್ರೆ ಡೆಫಿನೆಟ್ಲಿ ನಿಮ್ಗೆ ಕೂಡ ಪ್ರಾಬ್ಲಮ್ ಫೇಸ್ ಮಾಡುವ ಚಾನ್ಸ್ ಇದೆ. ಸೊ ಸ್ಟ್ರಾಡಲ್ ಸ್ಟ್ರಾಂಗಲ್ ನ ಎಕ್ಸಿಕ್ಯೂಟ್ ಮಾಡ್ತೀರಿ ಮಿಡಲ್ ಇದ್ರೆ, then you can even adjust ಕೂಡ in case break down breakout ಆಗ್ತಾ ಇದ್ರೆ. So even twelve nine hundred ದಾಟತ್ತೆ ಅನ್ನುವ ಸ್ಥಿತಿಯನ್ನ ಮಾರ್ಕೆಟ್ ಇನ್ನು ನಿರ್ಮಾಣ ಮಾಡ್ಕೊಂಡಿಲ್ಲ, ಬೀಳ್ತಾ ಇದೆ. So it may continue only. This is only a best trade in case if you are trading in mid cap Nifty. Okay, so maximum discussion ಆಗಿದೆ ಇಂಡೆಕ್ಸ್ ಅನಾಲಿಸಿಸ್ ಒಳಗಡೆ. Let's go to the stocks. ಇಲ್ಲಿ ನಿಮಗೆ ಫ್ಯೂಚರ್ ನಲ್ಲಿ ಟ್ರೇಡ್ ಮಾಡಿ, ಇಕ್ವಿಟಿನಲ್ಲಿ ಟ್ರೇಡ್ ಮಾಡಿ ಅಂತ ಹೇಳ್ತಾ ಇಲ್ಲ, ಇಂಟ್ರಾಡೇ ಯೂಸ್ ಮಾಡ್ಕೊಳ್ಳಿ. ಆದ್ರೆ ಕಾಲ್ ರೈಟಿಂಗ್ ಮಾಡಿ, because ಇದು ಉಳಿದಿರೋದೇ ಇಫೆಕ್ಟಿವ್ಲಿ, I repeat here, effectively ಒಂದೇ ದಿನ. I repeat here, effectively ಒಂದಿನ. ಯಾಕಪ್ಪ ಅಂದ್ರೆ ನಾಳೆ ಒಂದ್ ದಿನ ಬಿಟ್ಬಿಡಿ ಸರ್, ಆಮೇಲೆ ಶನಿವಾರ ರವಿವಾರ, ಓಕೆ, ಇವೆರಡು ರಜೆನೇ ಇದೆ. ಡೆಫಿನೆಟ್ಲಿ ನಾಲ್ಕು ತಾರೀಕು ಸೋಮವಾರ ಮಂಗಳವಾರ ಓಪನ್ ಆಗತ್ತೆ, ಅದೊಂದ್ ದಿನ ಬಿಟ್ಬಿಟ್ರೆ ಐದನೇ ತಾರೀಕು ಡೈರೆಕ್ಟ್ ಆಗಿ ಎಕ್ಸ್ಪೈರಿನೇ. ಸೊ ಇಫೆಕ್ಟಿವ್ ಆಗಿ ನಿಮಗೆ ಸೋಮವಾರ ಒಂದ್ ಸಿಗ್ತಾ ಇರೋದ್ರಿಂದ ಇದಕ್ಕೆ ನಾನು ಲಾಜಿಕಲಿ ಅಂತ ಇದ್ದೀನಿ, ಉಳಿದಿರೋದು ಒಂದೇ ದಿನ. ಸೊ ನಾಳೆ ನೀವು ಹೆವಿ ಡಿಕೇನ ಸ್ಟಾಕ್ ಆಪ್ಷನ್ಸ್ ಅಲ್ಲಿ ನೋಡ್ತೀರಿ, ಯಾರಾದ್ರೂ ಸ್ಟಾಕ್ ಆಪ್ಷನ್ಸ್ ಅಲ್ಲಿ ಮಾಡೋರು. ಸೊ ಆಪ್ಷನ್ ಸೆಲ್ಲಿಂಗ್ ಆಂಗಲ್ ಇಂದ ಥಿಂಕ್ ಮಾಡಿದ್ರೆ, so go for any lower high structures to go for call writing, they are easy in this one. So low break ಆದ್ರೆ ಇಲ್ಲಿ ಟಾರ್ಗೆಟ್ ಕೂಡ ಇದೆ ಹದಿನೈದು ನೂರ ಇಪ್ಪತ್ತು Havells. Okay, let us go C G Power here. ನೋಡ್ಕೊಳ್ತೀರಿ, ಮೇಜರ್ ಲೆವೆಲ್ ಸಪೋರ್ಟ್ ನ ಬ್ರೇಕ್ ಡೌನ್ ಮಾಡಿದೆ ಏಳ್ನೂರ ಅರವತ್ತೈದು ಲೆವೆಲ್ ನ. ಸೊ ಎಕ್ಸ್ಪೆಕ್ಟೇಷನ್ ಇದೆ ಈ ಸಪೋರ್ಟ್ ಬೇಸ್ಗೆ ಬರುವ ಚಾನ್ಸ್ ಇದೆ ಏಳ್ನೂರ ಐವತ್ತು. ಸೊ ಕಾಲ್ ರೈಟಿಂಗ್ ಆಂಗಲ್ ಇಂದ ಅಥವಾ ಫ್ಯೂಚರ್ ಸೆಲ್ಲಿಂಗ್ ಆಂಗಲ್ ಇಂದ ಈ ಟಾರ್ಗೆಟ್ ನ ನೀವು ಎಕ್ಸಿಕ್ಯೂಟ್ ಮಾಡಬಹುದು, not from the put buying angle. M and M ನೋಡ್ಕೋತೀರಿ, trend line break down ಆಗಿದ್ದು ನೀಟ್ ಆಗಿ ಈ ಸ್ವಿಂಗ್ ಹತ್ರ ಬಂದಿದೆ ಮೂರ್ ಸಾವಿರದ ಐದ್ನೂರ ಮೂವತ್ತರ ಹತ್ರ. ಅಂಡ್ ಕಂಟಿನ್ಯೂ ಆದ್ರೆ ನಿಮ್ ಕಣ್ಣಿಗೆ ಕಾಣ್ತಾ ಇರುವ next level three thousand five hundred ಹತ್ರ ಹತ್ರ ಇದೆ, ಇವನ್ ತ್ರೀ ಫೋರ್ ಏಟ್ ಜೀರೋ ಕೂಡ ಬರಬಹುದು. ಎಲ್ ಟಿ ನೋಡ್ಕೋತೀರಿ, ಇಲ್ಲಿ ಮಾರ್ಕೆಟ್ ಟಾಪ್ ಇಂದ ಪ್ಯೂರ್ ರಿಜೆಕ್ಷನ್ ಕಂಡಿದೆ, I repeat you. And ಇಲ್ಲಿ ಪ್ಯೂರ್ ಬೇರಿಶ್ ಕ್ಯಾಂಡಲ್ ನೋಡ್ತಾ ಇದ್ರೆ ಮಾರ್ಕೆಟ್ ಲೋ ಬ್ರೇಕ್ ಆದ್ರೆ it is going to continue even to three thousand six hundred as a next level target ಇದೆ. ಟಿ ಸಿ ಎಸ್ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಹೇಳಿದೆ, ನೀಟಾಗಿ ಅರ್ಥ ಮಾಡ್ಕೊಳ್ಳಿ why it is most important ಅಂತೇಳಿ. ಸೊ ಇದನ್ನ ನಾನು ವೀಕ್ಲಿ ಆಂಗಲ್ ಇಂದ ತೋರಿಸಿದ್ರೆ ಒಂದು ಐಡಿಯಾ ಬರುತ್ತೆ why it is not best to invest also. I repeat here, why not best to invest.
ಇಲ್ಲೊಂದು ಲೆವೆಲ್ ಡ್ರಾ ಮಾಡಿದ್ದೀನಿ. ಇದನ್ನ ನಿಮಗೆ ಸೆಟ್ಟಿಂಗ್ ಅಲ್ಲಿ ಹೋಗಿ ಎಕ್ಸ್ಟೆಂಡ್ ಟು the left ಅಂತ ಮಾಡ್ತೀನಿ. ನೋಡ್ಕೊಳ್ಳಿ, ಹಿಸ್ಟಾರಿಕಲಿ ಮಾರ್ಕೆಟ್ ಇಲ್ಲಿ ಹೋಲ್ಡ್ ಮಾಡಿದೆ. It's a multi year, I repeat, twenty one ಒಳಗಡೆ, ಇಪ್ಪತ್ತೆರಡು ಒಳಗಡೆ ಕಂಟಿನ್ಯೂ ಹೋಲ್ಡ್ ಮಾಡಿದೆ. ಇದು ಎರಡು ವರ್ಷದ ಕಂಟಿನ್ಯೂ ಲೋನ ಬ್ರೇಕ್ ಡೌನ್ ಮಾಡ್ಕೊಂಡಿದೆ. It is pure pure bearish. So logically ನಾಳೆ ಇನ್ ಕೇಸ್ ಏನಾದ್ರೆ ನಿಮ್ಗೆ ಲೋವರ್ ಹೈ ಆಗ್ಲಿ ಅಥವಾ ಬ್ರೇಕ್ ಆದ್ರೆ low, it's just completely bearish ಆಗಿದೆ. So it is next showing your target about two thousand seven hundred, six hundred. Don't think about investing now, just wait for selling side and continue unless market higher low ಮಾಡೋವರೆಗೂ ಅಂತೂ ರಿವರ್ಸ್ ಅಂತೂ ಆಗೋದಿಲ್ಲ. ಇದು ನಿಮ್ಗೆ ಕಂಪ್ಲೀಟ್ ಶೋಕಾಸ್ ಮಾಡಿದೆ. ಅಂಡ್ ಇವನ್ ವೀಕ್ಲಿ ಆಂಗಲ್ ಇಂದ ಹೇಳ್ತಾ ಇದ್ದೀನಿ, market is purely purely turn bearish in the T C S. Okay, let us go to Cipla here. Day angle switch ಮಾಡ್ಕೋತೀನಿ, ನೋಡ್ಕೋತೀರಿ ಇದು ಸಪೋರ್ಟ್ ನ ಬ್ರೇಕ್ ಡೌನ್ ಮಾಡಿದ್ದು. ಸೊ ನಾಳೆ ಕೂಡ ಕಂಟಿನ್ಯೂಷನ್ ಆಗೋ ಚಾನ್ಸ್ ಇದೆ. ನೋಡ್ಕೋತೀರಿ ಮೇಲೆ ಲೋವರ್ ಹೈ ಅಂಡ್ ಇಲ್ಲಿ ಬ್ರೇಕ್ ಡೌನ್ ಹದಿನೈದು ನೂರ ಹತ್ರ ಹತ್ರ ಅಥವಾ ಹದಿನಾಲ್ಕು ನೂರ ಎಂಬತ್ತರ ಹತ್ರ ಬರುವ ಚಾನ್ಸ್ ಇದೆ. ಡಿ ಎಲ್ ಎಫ್ ಎರಡು ದಿನ ಆಯ್ತು ಡಿಸ್ಕಷನ್ ಮಾಡ್ತಾ ನೋಡ್ತೀರಿ, ಏಳ್ನೂರ ಅರವತ್ತರಿಂದ ಇಲ್ಲಿಗೆ ಬಂತು ನಲವತ್ತು ನಾನೇ ಟಾರ್ಗೆಟ್ ಹೇಳಿದ್ದೆ. ಅಂಡ್ ಮಾರ್ಕೆಟ್ ಇಲ್ಲಿ ನೋಡ್ಕೋತೀರಿ ಏಳ್ನೂರ ಇಪ್ಪತ್ತು ಕೂಡ ಕಂಟಿನ್ಯೂಷನ್ ಆಗಿದೆ. ಅಂಡ್ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಕಾಣ್ತಾ ಇರೋದು ಏಳು ನೂರು as a psychological number attraction ಈಗ ಇಲ್ಲಿ ವರ್ಕ್ ಆಗೋ ಚಾನ್ಸ್ ಇದೆ. ಸೊ ಇಂಪಾರ್ಟೆಂಟ್ ಇದೆ, ಎಲ್ಲಾ ಲೆವೆಲ್ಗಳು ಚೆಕ್ಔಟ್ ಮಾಡಿ ಅಂಡ್ ಟ್ರೇಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ. ಡೆಫಿನೆಟ್ಲಿ ಯಾವ್ದಾದ್ರು ಕ್ವೆಶನ್ಸ್ ಇದ್ದೇ ಇರುತ್ತೆ regarding anything. I repeat the word here, anything, mutual fund, ಇಕ್ವಿಟಿನ, bond market ಅಥವಾ ಯಾವ್ದು ಬೇಕಾದ್ರೂ ಡೌಟ್ಸ್ ಇದ್ರು ಕೂಡ ಕಮೆಂಟ್ ಅಲ್ಲಿ ಅದ್ರ ಬಗ್ಗೆ ಡೀಟೇಲ್ ಆಗಿ ಕ್ವೆಶನ್ಸ್ ಕೇಳಿ. ಸೊ ಅದಕ್ಕೆ ಆನ್ಸರ್ ಕೊಡ್ಲಿಕ್ಕೆ ನಾನು ಪ್ರೀ ಮಾರ್ಕೆಟ್ ಅಲ್ಲಿ ಅಥವಾ ಯಾವ್ದೋ ಲೈವ್ ಸೆಷನ್ ಅಲ್ಲಿ ಟ್ರೈ ಮಾಡೇ ಮಾಡ್ತೀನಿ. ವಿಡಿಯೋ ಅಂತೂ ಇಷ್ಟ ಆಗಿರ್ಬೋದು, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.